2025ರಿಂದ ಹಿಡಿದು 15/5/2025ರವರೆಗೆ ಈ ಒಂದು ಧರ್ಮರಾಯ ಸ್ವಾಮಿ ಜಾತ್ರೋತ್ಸವ ನಡೆಯಲಿದೆ. ಈ ಜಾತ್ರೆಯನ್ನು ಯಶಸ್ವಿ ಮಾಡಲಿಕ್ಕೆ ಬಂಗಾರಪೇಟೆಯ ಎಲ್ಲ ನಾಗರಿಕ ಬಂಧುಗಳು ಹಣದ ರೂಪದಲ್ಲಿ ಸಹಾಯ ಮಾಡಿದ್ದೀರಾ, ಅವ್ರಿಗೆ ಮೊದಲನೇದಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯವರು ಪರ್ಮಿಷನ್ನು ಮತ್ತು ತಹಸೀಲ್ದಾರ್ ಅವರು ಸಹ ಪರ್ಮಿಷನ್ ನೀಡಿರ್ತಾರೆ, ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇಡೀ ದೇವಾಲಯ ಸಮಿತಿಯ ಎಲ್ಲ ಸದಸ್ಯರುಗಳಿಗೂ, ಗೌಡರು ಹಾಗೂ ಯಜಮಾನರಿಗೂ ಈ ಒಂದು ಸಮಿತಿಯ ಪರವಾಗಿ ಅವ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ 13ನೇ ತಾರೀಕಿನಂದು ಕರಗೋತ್ಸವ ನಡೀತದೆ. ಈ ಕರಗೋತ್ಸವವು ಪ್ರಮುಖ ಬೀದಿಗಳಲ್ಲಿ ಮಾತ್ರ ಸಂಚರಣೆ ಮಾಡ್ತದೆ. ಯಾಕಂತ ಹೇಳಿದ್ರೆ ಬಂಗಾರಪೇಟೆ ನಗರ ಪ್ರದೇಶವು ವಿಸ್ತಾರವಾಗಿದೆ. ವಿಸ್ತಾರವಾಗಿರುವ ಕಾರಣ ರಾತ್ರಿ 8 ಗಂಟೆಗೆಲ್ಲ ಅಗ್ನಿಗುಂಡ ಇಳಿಯಬೇಕಾಗಿರುವುದರಿಂದ ಭಕ್ತಾದಿಗಳು ಈ ಒಂದು ಪೂಜೆಯನ್ನು ಪ್ರಮುಖ ರಸ್ತೆಗಳಲ್ಲಿ ಮಾಡ್ಕೋಬೇಕಂತೇಳಿ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನೀನು ಈ ಯಾಕೆ ಹಿಂಗೆಲ್ಲ ಮಾಡಬೇಡ.
ಆತ್ಮೀಯರೇ, ಇವತ್ತು ಬಂಗಾರಪೇಟೆ ನಗರದಲ್ಲಿರ್ತಕ್ಕಂತಹ ಶ್ರೀ ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಪತ್ರಿಕಾಗೋಷ್ಠಿಯ ವಿಚಾರ 79ನೇ ವರ್ಷದ ಶ್ರೀ ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ಕರಗದ ವಿಚಾರವಾಗಿ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ದೇವಾಲಯ ಸಮಿತಿಯ ಅಧ್ಯಕ್ಷರು ಮತ್ತು ಗೌಡರು, ಯಜಮಾನರು ಮತ್ತು ಕಾರಳ್ಳಿ ಗೌಡರು, ಯಜಮಾನರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ವನ್ನಿಕುಲ ಸಂಘದ ಎಲ್ಲ ಮುಖ್ಯಸ್ಥರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮುಖ್ಯವಾಗಿ ಕಳೆದ ಬಾರಿ 79ನೇ ವರ್ಷದ ಶ್ರೀ ದ್ರೌಪದಮ್ಮ ಧರ್ಮರಾಯ ಸ್ವಾಮಿ ಕರಗ 9/5/2025 ಶುಕ್ರವಾರದಿಂದ 15/5/2025ನೇ ಗುರುವಾರದವರೆಗೂ ಸಹ ಈ ಕಾರ್ಯಕ್ರಮಗಳು ನಡೀತದೆ. ಕಳೆದ ಬಾರಿಯಂತೆ ಈ ಸರಿ ಸಹ ಕರಗದ ಪೂಜಾರಿ ಕೃಷ್ಣಮೂರ್ತಿ ಅವರೇ ಕರಗದ ಪೂಜಾರಿಯನ್ನು ಹೊರ್ತಾರೆ. ಕಳೆದ ಬಾರಿಯಂತೆ ಸಹ ಎಲ್ಲ ವನ್ನಿಕುಲ ಕ್ಷತ್ರಿಯರು ಮತ್ತು ವೀರಕುಮಾರರಾಗಿರ್ಬೋದು, ವನ್ನಿಕುಲ ಕ್ಷತ್ರಿಯರಾಗಿರ್ಬೋದು ಮತ್ತು ಸಾರ್ವಜನಿಕರಾಗಿರ್ಬೋದು, ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಕಳೆದ ಬಾರಿ 8 ಗಂಟೆಗೆ ಕರಗವನ್ನು ಹೊತ್ತು ಆಚೆ ಕಡೆ ದೇವಸ್ಥಾನ ದೇವಾಲಯದ ಹೊರಗಡೆ ಬಂದು ಮತ್ತೆ ಕಳೆದ 8 ಗಂಟೆಗೆ, ರಾತ್ರಿ 8 ಗಂಟೆಗೆ ಇಳಿಸಲಾಯಿತು. ಅದೇ ರೀತಿ ಸಹ ಈ ಸಲ ಸಹ ಮಾಡ್ಬೇಕಂತ ಹೇಳ್ಬಿಟ್ಟಿದ್ದೆ. ಅದು ಈ ಸ್ಥಾನ ಸಮಿತಿಯಲ್ಲಿ ತೀರ್ಮಾನ ಆಗಿದೆ. ಈ ಕರಗ ವಿಚಾರವಾಗಿ ಬಂದರೆ ವನ್ನಿಕುಲ ಕ್ಷತ್ರಿಯರು ಈ ಕರಗವನ್ನು ಅತಿ ವಿಜೃಂಭಣೆಯಿಂದ ನಡೆಸ್ತಾರೆ. ಆದರೂ ಸಹ ಎಲ್ಲ ಜಾತಿ ಜನಾಂಗದವರು ಸಹ ಇದಕ್ಕೆ ಸಹಕಾರ ನೀಡ್ತಾರೆ. ಕಳೆದ ಬಾರಿಯೂ ಸಹಕಾರ ಸುಮಾರು 78 ವರ್ಷಗಳಿಂದ ಸಹಕಾರ, 78 ವರ್ಷಗಳಿಂದ ಸಹಕಾರ ನೀಡ್ಕೊಂಡು ಬಂದಿದ್ದಾರೆ. ಇದು 79ನೇ ವರ್ಷ. ಅದೇ ರೀತಿಯಾಗಿ ಈ ಸಲ ಸಹ ಭಕ್ತಾದಿಗಳು ಸಹಕರಿಸಬೇಕು. ವಿಚಾರ ಏನಂತ ಹೇಳಿದ್ರೆ, ಪಟ್ಟಣ ದೊಡ್ಡದಾಗಿರೋದ್ರಿಂದ ಬಂಗಾರಪೇಟೆ ಪಟ್ಟಣ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮಾತ್ರ ಸಂಚರಿಸುತ್ತಿದ್ದ ಕರಗ. ಆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವಂಥ ಸಂದರ್ಭದಲ್ಲಿ ಎಲ್ಲರೂ ಸಹ ಸಹಕರಿಸಬೇಕು. ಕರಗ ಪೂಜಾರಿ ಕೂಡ ಇದಕ್ಕೆ ಸಹಕರಿಸಿ ಅಂತೇಳಿ ಇತ್ತೀಚಿನ ಸಮಿತಿಯಲ್ಲಿ ಮಾತಾಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ.